ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಎಲ್ಲ ಸಮುದಾಯದ ಮಕ್ಕಳೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಯವರಿಗೆ ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿ ಪರಮ ಪೂಜ್ಯ ಸೋಮನಾಥ ಸ್ವಾಮೀಜಿಯವರು, ಪರಮ ಪೂಜ್ಯ ಜಗದ್ಗುರುಗಳಾದಂಥ ಶ್ರೀ ನಿಶ್ಚಲಾನಂದ ಸ್ವಾಮೀಜಿಯವರು, ನಮ್ಮ ಸಮುದಾಯದ ನಾಯಕರು ಆದಂಥ ಆರ್ ಅಶೋಕಣ್ಣನವರು ಹಾಗೂ ನಮ್ಮ ಉಪಲೋಕ ಲೋಕಾಯುಕ್ತರು ಹಾಗೂ ಒಳ್ಳೆಯ ಒಳ್ಳೆಯ ಹೆಸರನ್ನು ಪಡೆದಿರುವಂಥ ಶ್ರೀ ಬಿ ವೀರಪ್ಪ ಸರ್ ಅವರು, ಅದೇ ರೀತಿ ಜಯರಾಮ್ ರಾಯ್ಪುರ್ ಸರ್ ಅವರು, ನಮ್ಮ ತುಳಸಿ ಮುನ್ರಾಜಣ್ಣನವರು, ಸಪ್ತಗಿರಿ ಗೌಡರು, ನಮ್ಮ ಸಂಘದ ಗೌರವಾಧ್ಯಕ್ಷರು ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಆ, ನಿರ್ದೇಶಕರು ಆದಂಥ ಉಮಾಪತಿ ಶ್ರೀನಿವಾಸ ಗೌಡರಿಗೂ ಹಾಗೂ ಈ ಒಂದು ಸಭೆಗೆ ಆಗಮಿಸಿರುವಂಥ ನಮ್ಮ ವಿನಯ್ ದೀಪ್ ಅವರು, ನಮ್ಮ ಆ, ಮಧುಚಂದ್ ಅವರು ಹಾಗೂ ಎಲ್ಲ ಕೆಂಪೇಗೌಡ ಪ್ರಶಸ್ತಿ ಹಾಗೂ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೂ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಾ, ಈ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದು, ನಮ್ಮ ಸಂಘದ ಹನ್ನೆರಡನೇ ವರ್ಷದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಸಮುದಾಯದ ಪರವಾಗಿ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಸಂಘ ಸುಮಾರು ಹನ್ನೆರಡು ವರ್ಷಗಳ ಹಿಂದೆ ಆನೇಕಲ್ನಲ್ಲಿ ಪ್ರಾರಂಭವಾಗಿ ತಾಲೂಕು ಮಟ್ಟದಲ್ಲಿತ್ತು. ಪರಮಪೂಜ್ಯ ಜಗದ್ಗುರುಗಳು ನಮ್ಮ ಆ, ಸ್ವಾಮೀಜಿಗಳಾದಂಥ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ಆಶ್ರಯದೊಂದಿಗೆ ರಾಜ್ಯ ಮಟ್ಟದಲ್ಲಿ ಮಾಡುವಂತೆ ಆದೇಶ ನೀಡಿದರು. ಈಗ ರಾಜ್ಯಾದ್ಯಂತ ಸುಮಾರು ನಲವತ್ತು ಶಾಖೆಗಳನ್ನು ಮಾಡಿ ಸಮಾಜದ ಒಂದು ಏಳಿಗೆಗಾಗಿ ಮತ್ತು ಸಮಾಜದ ಒಗ್ಗಟ್ಟಿಗಾಗಿ ಹಾಗೂ ಮಕ್ಕಳ ಒಂದು ಭವಿಷ್ಯಕ್ಕಾಗಿ ದುಡಿತಾ ಇದೆ. ಸುಮಾರು ಪ್ರತಿ ವರ್ಷ ಐವತ್ತು ಸಾವಿರ ನೋಟ್ಬುಕ್ಗಳನ್ನು ವಿತರಣೆ ಮಾಡ್ತಾ ಇದೆ. ಅದೇ ರೀತಿ ಎಲ್ಲ ಸಮುದಾಯದ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೂ ನೋಟ್ಬುಕ್ಗಳನ್ನು ವಿತರಣೆ ಮಾಡ್ತಾ ಇದೆ. ರಕ್ತದಾನ ಶಿಬಿರ ಇರ್ಬೋದು ಮತ್ತು ಅದೇ ರೀತಿ ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ರೂಪಿಸುವ ಮುಖಾಂತರ ಗಿಡ ನೆಡುವ ಕಾರ್ಯಕ್ರಮಗಳು, ನೂರಾರು ಕಾರ್ಯಕ್ರಮಗಳು ಸಮುದಾಯದಲ್ಲಿ ರೂಪಿಸುತ್ತಾ ಮತ್ತು ಸಮಾಜದ ಜೊತೆಗೆ ಇತರ ಸಮುದಾಯಗಳು ಸಹ ನಮ್ಮ ಸಂಘ ಕೆಲಸ ಮಾಡಿಕೊಂಡು ಬರ್ತಾ ಇದೆ. ಇವತ್ತು ರಾಜ್ಯದಲ್ಲಿ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಹಾಗೂ ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ ಅನೇಕ ಜನಪರ ಕಾರ್ಯಗಳನ್ನು ಮಾಡಿದೆ. ಕೊರೋನಾ ಸಂದರ್ಭದಲ್ಲಿ ಆ, ನಮ್ಮ ಸಂಘ ನಿರ್ವಹಿಸಿದ್ದಕ್ಕಾಗಿ ಆ, ಅನೇಕ ಒಂದು ಪ್ರಶಸ್ತಿಗಳು ಸಹ ಬಂದಿದೆ. ಇನ್ನೂ ಹೆಚ್ಚಿನ ನಮ್ಮ ಸಂಘದ ಎಲ್ಲ ಕಾರ್ಯಕಾರಿಣಿ ಮಂಡಳಿ ಸದಸ್ಯರು ಅವೆಲ್ಲರ ಒಂದು ಪರಿಶ್ರಮದಿಂದ ಇವತ್ತು ರಾಜ್ಯದಲ್ಲಿ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಈ ಒಂದು ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಆಯೋಜನೆ ಮಾಡಿದ್ದು, ಮುಂದಿನ ದಿನಗಳಲ್ಲೂ ಸಹ ಈ ಒಂದು ರಾಜ್ಯ ಒಕ್ಕಲಿಗರ ಜಾಗೃತಿ ಸಮಾ ಸಂಘ ಸಮಾಜದ ಜೊತೆಗೆ ಎಲ್ಲ ಸಮುದಾಯಗಳನ್ನು ಒಟ್ಟುಗೂಡಿಸಿ ಸಮಾಜದ ಏಳಿಗೆಗಾಗಿ ಕೆಲಸ ಮಾಡುವ ಒಂದು ನಿಟ್ಟಿನಲ್ಲಿ ಮುಂದುವರಿಬೇಕು ಅಂತ ಒಂದು ಆಶಯವನ್ನು ಇಟ್ಕೊಂಡಿದ್ದೇವೆ. ಅದೇ ರೀತಿ ನಾಡಪ್ರಭು ಕೆಂಪೇಗೌಡರ ಈ ಒಂದು ಜಯಂತಿಯ ಸಂದರ್ಭದಲ್ಲಿ ಎಲ್ಲ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ನಾವು ಎಂಬತ್ತು ಪರ್ಸೆಂಟ್ಗೆ ಈ ಕಾರ್ಯಕ್ರಮವನ್ನು ಯಾಕೆ ಮಕ್ಕಳಿಗೆ ಪ್ರಶಸ್ತಿ ಕೊಡ್ತಾ ಇದ್ದೀವಿ ಅಂದ್ರೆ ಪ್ರತಿಭಾ ಪುರಸ್ಕಾರ. ಮ- ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿರುವಂಥ ಮಕ್ಕಳಿರ್ಬೋದು ಹಾಗೂ ಅದೇ ರೀತಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ನಮಗೆ ಅನುಕೂಲ ಆಗಬೇಕು. ಯಾಕಂದ್ರೆ ಹಳ್ಳಿಯಲ್ಲಿರುವ ಮಕ್ಕಳಿಗೆ ತುಂಬಾ ಕಷ್ಟ ಇದೆ.
ವಾತಾವರಣದಲ್ಲಿ ನಾವು ಹಳ್ಳಿಯಿಂದ ಬಂದಿರೋದ್ರಿಂದ ನಮ್ಗೆ ಗೊತ್ತು, ಸಿಟಿಯಲ್ಲಿರೋ ಮಕ್ಕಳಿಗೆ ಅನುಕೂಲ ಇರೋದ್ರಿಂದ ತೊಂಬತ್ತೈದು ತೊಂಬತ್ತೆಂಟು ಅದೇನು ದೊಡ್ಡದಲ್ಲ. ಆದರೆ ಹಳ್ಳಿಯಲ್ಲಿರೋ ಮಕ್ಕಳು ಎಂಬತ್ತು ಪರ್ಸೆಂಟ್ ತೆಗೆಯೋದು ತುಂಬ ಕಷ್ಟ ಇರೋದ್ರಿಂದ ಆ ಮಕ್ಕಳು ಇಲ್ಲಿ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಅವರನ್ನು ಪ್ರೋತ್ಸಾಹಿಸಬೇಕು ಎಂಬ ಉದ್ದೇಶದಿಂದ ನಾನು ಎಂಬತ್ತು ಪರ್ಸೆಂಟ್ ತೀರ್ಮಾನ ಮಾಡಿದ್ವಿ. ಇವತ್ತು ರಾಜ್ಯದ ಸುಮಾರು ಹದಿನಾರು ಜಿಲ್ಲೆಗಳಿಂದ, ಪಕ್ಕದ ತಮಿಳುನಾಡಿನ ಗಡಿ ಭಾಗದ ಎರಡು ತಾಲೂಕುಗಳಿಂದ ಸಹ ಆಗಮಿಸಿದ್ದೀರಿ. ನೀವೆಲ್ಲ ಬಂದಿರೋದು ಈ ಸಂಘದ ಒಂದು ಶಕ್ತಿಯನ್ನು ಹೆಚ್ಚಿಸಿದೆ. ಮುಂದಿನ ದಿನಗಳಲ್ಲೂ ಸಹ ಈ ಸಂಘ ಒಕ್ಕಲಿಗ ಸಮುದಾಯದ ಪರ ನಾವು ಇರ್ತೀವಿ. ಅದೇ ರೀತಿ ಸಮುದಾಯದ ವಿದ್ಯಾರ್ಥಿಗಳಿಗೂ ಸಹ ನಾವು ಪ್ರೋತ್ಸಾಹ ನೀಡ್ತಾ ಇದ್ದೀವಿ. ಒಕ್ಕಲಿಗರ ಸಮುದಾಯ ಮತ್ತು ಇತರ ಸಮುದಾಯಗಳು ಸಹ ನಮ್ಮ ಸಮುದಾಯ ನಮ್ಮ ಸಂಘದ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾಡಪ್ರಭು ಕೆಂಪೇಗೌಡರ ಈ ಒಂದು ಈ ಹದಿನಾರನೇ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡೋ ಸಂದರ್ಭದಲ್ಲಿ ನಾಡಪ್ರಭು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿರದೆ ಸಮಾಜದ ಏಳಿಗೆಗಾಗಿ ದುಡಿದಂಥ ಮಹಾನ್ ಪುರುಷ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ಮಹಾನ್ ಪುರುಷನನ್ನು ಸ್ಮರಿಸುವಂತ ದಿನ ಆಗಿದೆ. ನಮ್ಮ ಕಂದಾಯ ಸಚಿವರು, ನಮ್ಮ ನಾಯಕರಾದ ಅಶೋಕಣ್ಣನವರು, ನಮ್ಮ ಅಶ್ವಥ್ ನಾರಾಯಣ ಸಾಹೇಬರು ಇದ್ದಾಗ ಮತ್ತು ಈಗಿನ ಸರ್ಕಾರದಲ್ಲೂ ಸಹ ಈಗ ಅನೇಕ ಕಾರ್ಯಕ್ರಮಗಳು ರೂಪಣೆ ಆಗ್ತಾ ಇದೆ. ನಾಡಪ್ರಭು ಅವರ ಅಧ್ಯಯನ ಕೇಂದ್ರ ಇರ್ಬೋದು, ಒಂದು ನೂರು ಕೋಟಿಯಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಸಂಘ ಪದ್ಮಾವತಿಯವರು ಮೇಯರ್ ಆಗಿದ್ದಾಗ ಐದು ಕೋಟಿಗೆ ನಾವು ಒತ್ತಾಯ ಮಾಡಿದ್ವಿ. ನೂರು ಕೋಟಿ ಕೊಡ್ಬೇಕಂತೇಳಿ ಒತ್ತಾಯ ಮಾಡಿದಾಗ ಐದು ಕೋಟಿಯನ್ನು ಬಿಡುಗಡೆ ಮಾಡಿದ್ರು. ಇವತ್ತು ಅಧ್ಯಯನ ಕೇಂದ್ರ ನೂರು ಕೋಟಿಯಲ್ಲಿ ಆಗ್ತಾ ಇದೆ. ಅದು ನಮಗೆ ತುಂಬಾ ಸಂತಸದ ಸಂತಸದ ವಿಷಯ. ಅದೇ ರೀತಿ ನಾವು ಅನೇಕ ಬಾರಿ ಸ್ವಾಮೀಜಿಗಳಲ್ಲೂ ಅಷ್ಟೇ, ನಮ್ಮ ಸರ್ಕಾರಗಳಲ್ಲಿ ನಾವು ಮನವಿ ಮಾಡಿದ್ವಿ, ವಿಧಾನಸೌಧದ ಮುಂದೆ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರ ಹಾಕಬೇಕು ಅಂತ. ನಮ್ಮ ಹಿಂದಿನ ಸರ್ಕಾರದಲ್ಲಿ ಅದನ್ನು ಪೂರೈಸಿದ್ದಾರೆ. ಅದೇ ರೀತಿ ಇವತ್ತು ಕೆಂಪೇಗೌಡರ ಸಮಾಧಿಯಾದಂಥ ಕೆಂಪಾಪುರದಲ್ಲೂ ಸಹ ನಾಡಪ್ರಭು ಕೆಂಪೇಗೌಡರ ಸಮಾಧಿಯನ್ನು ಆಗಬೇಕು. ಮಂದಗತಿಯಲ್ಲಿ ಸಾಗ್ತಾ ಇದೆ, ಅದನ್ನು ವೇಗವಾಗಿ ಕೆಲಸ ಆಗಬೇಕು. ಮಹಾರಾಷ್ಟ್ರದಲ್ಲಿ ಒಬ್ಬ ಶಿವಾಜಿ ಐಕಾನ್ ಆದ್ರೆ ಕರ್ನಾಟಕದಲ್ಲಿ ನಾಡಪ್ರಭು ಕೆಂಪೇಗೌಡರು ಐಕಾನ್ ಆಗಬೇಕು. ಎಲ್ಲ ಪ್ರತಿಯೊಬ್ಬರು ಈ ಬೆಂಗಳೂರಿನಲ್ಲಿ ವಾಸಿಸುವ.
ಖ್ಯಾತ ನಟರು ಹಾಗೆ ರಾಜ್ಯಸಭಾ ಸದಸ್ಯರು ಈಗಷ್ಟೇ ಕೆ ಮಂಜೂರವರ ಆಗಮನ ಕ್ಷೇತ್ರದಿಂದ. ಚಪ್ಪಾಳೆ ಚಪ್ಪಾಳೆ, ಸಾಧನೆ ಮಾಡಿದ ತ್ರಿರತ್ನಗಳಿಗೆ ಸಾವಿರ ಸಾವಿರ ಚಪ್ಪಾಳೆ. ಕೇಳಿಸಲ್ಲ? ಚಪ್ಪಾಳೆ ಚಪ್ಪಾಳೆ, ಬನ್ನಿ, ಚಪ್ಪಾಳೆ ಚಪ್ಪಾಳೆ. ನಿಮ್ಮನ್ನೆಂದಿಗೂ ಕೂಡ ಆಗ್ತದೆ. ದಯಮಾಡಿ ಗಣ್ಯರೆಲ್ಲರೂ ಕೂಡ್ಬೇಕು ಪೂಜ್ಯರ ಜೊತೆಗೆ ಅಂತ ಕೋರ್ಕೊಳ್ತಾ, ಕಲಿತವನಿಗೆ ಎಲ್ಲ ಕಡೆಯೂ ಕೂಡ ಗೌರವ ಸನ್ಮಾನಗಳು ದೊರಕತ್ತೆ. ರಾಜನಿಗೆ ಬರೀ ಅವನ ರಾಜ್ಯದಲ್ಲಿ ಮಾತ್ರ ಗುರುತಿಸಲಾಗುತ್ತೆ, ಆದ್ರೆ ವಿದ್ಯೆ ಕಲಿತವನಿಗೆ ಎಲ್ಲ ಕಡೆ ಪ್ರಾಶಸ್ತ್ಯ ದೊರಕತ್ತೆ. ಹಾಗಾಗಿ ವಿದ್ಯೆಗೆ ಹೆಚ್ಚು ಒತ್ತನ್ನ ನೀಡಬೇಕು ಅಂತ ಹೇಳಿರುವಂತ ಹಿರಿಯರ ಇಟ್ಕೊಂಡು ನಾನಾಗ್ಲೇ ಹೇಳ್ತಾ ಇದ್ದೆ, ಒಂದು ಕಾಲದಲ್ಲಿ ಒಕ್ಕಲಿಗರು ಅಂತ ಹೇಳಿದ್ರೆ ವ್ಯವಸಾಯಕ್ಕೆ ಮಾತ್ರ ಒಕ್ಕಲುತನ.
ಮಾತ್ರ ಸೀಮಿತ ಎನ್ನುತ್ತಿದ್ದಂತಹ ಕಾಲ ಬದಲಾಗಿದೆ. ಅತಿ ಹೆಚ್ಚು ಹೊರ ದೇಶಗಳಲ್ಲಿ ಕೆಲಸ ಮಾಡ್ತಿರುವಂತಹ ಡಾಕ್ಟರ್ಸ್ ನಮ್ಮ ಒಕ್ಕಲಿಗರು, ಅತಿ ಹೆಚ್ಚು ಜನ ಇಂಜಿನಿಯರ್ಸ್ ನಮ್ಮ ಹೆಮ್ಮೆಯ ಒಕ್ಕಲಿಗ ಸಮುದಾಯ. ಮುನಿರಾಜ್ ಗೌಡರ ಒಂದು ಅವಿರತ ಪ್ರಯತ್ನ ನಾಡಿನ ಮಕ್ಕಳೆಲ್ಲ ನಮ್ಮ ಕ- ಐವತ್ತು ಜನರಿಗೆ ಇವತ್ತು ವಿಶೇಷ ಅಂಕಗಳನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ, ನೋಡಿ ವೇದಿಕೆಯಲ್ಲಿ ಎಂತಹ ವಿವಿಧ ಕ್ಷೇತ್ರದ ಅತಿರಥ ಮಹಾರಥರು ನಿಮ್ಮನ್ನ ಶುಭ ಹಾರೈಸ್ತಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಭವಿಷ್ಯ ನಮ್ಮ ಮಕ್ಕಳು. ಧನ್ಯವಾದಗಳು. ಈಗ ಮುಂದಿನ.